ನೀರು ಕುದೀತಾ ಇದೆ, ಹಿಟ್ಟಾಕ್ತೀನಿ. ಹಿಟ್ಟಾಕಿ ತೊಳಸಿ ಉಂಡೆ ಮಾಡ್ಕೊಳ್ತೀನಿ. ನೋಡಿ, ಹಿಟ್ಟು ಹಾಕ್ಕೊಂಡಿದ್ದೀನಿ, ತೊಳಸ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಅದರಲ್ಲಿ ಹಾಕಿ ಅರ್ದು ಒಬ್ಬಟ್ಟಿನ ಥರ ಸುಡ್ತೀನಿ. ನೋಡಿ, ಹಿಂಗೆ ಅಗಲ ಮಾಡಿಕೊಂಡು ಇದು ಉಂಡೆ ಇದ್ರೊಳಗಡೆ ಇಡಬೇಕು. ಇದು ಈ ಥರ ಅಗಲ ಮಾಡಿ ಇದು ಉಂಡೆ ಇದ್ರೊಳಗಡೆ ಇಟ್ಟು ಹಿಂಗೆ ತುಂಬಬೇಕು ಒಬ್ಬಟ್ಟಿನ ಥರನೇ ಸೇಮ್. ಇದಕ್ಕೆ ಸೀಕರಣೆ, ಬದನೆಕಾಯಿ, ಎಣ್ಗಾಯಿ. ಇಲ್ಲಿ ನೋಡಿ, ಹೆಂಚ್ ಮೇಲೆ ಹಾಕ್ತಾಯಿದ್ದೀನಿ. ಅಲ್ಲ. Thanks for watching. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.